Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ಮೌನಿ ಅಮಾವಾಸ್ಯೆ ಇದೆ. ಮೌನಿ ಅಮಾವಾಸ್ಯೆ ಅಂದರೆ ಮೌನಾಚರಣೆ ಮಾಡುವಂಥದ್ದು. ಅಂದರೆ ದಿನಪೂರ್ತಿ ಮೌನಾಚರಣೆ ಮಾಡೋದು ಈಗಿನ ಕಾಲದಲ್ಲಿ ಸಾಧ್ಯ ಆಗೋದಿಲ್ಲ ಬಿಡಿ, ಯಾಕಂದರೆ ಮಾತಾಡ್ತಾ ಇರಬೇಕು. ಆದರೆ ಕಡಿಮೆ ಮಾತಾಡಿ. ಮಾತು ಅನ್ನೋದು ತುಂಬ ಚೆನ್ನಾಗಿ ನಾವು ಆದಷ್ಟು ಕಡಿಮೆ ಮಾತಾಡಿದಾಗ ನಮಗೆ ಆರೋಗ್ಯದಲ್ಲೂ ಕೂಡ ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಆರೋಗ್ಯ ಎಲ್ಲವೂ ನಿಯಂತ್ರಣದಲ್ಲಿ ಇರುತ್ತೆ. ಅದಕ್ಕೋಸ್ಕರ ಮೌನಿ ಅಮಾವಾಸ್ಯೆಯನ್ನು ಈ ರೀತಿ ನೀವು ಒಂದು ಸರಿ ಆಚರಣೆ ಮಾಡಿ. ಒಂದು ಸ್ವಲ್ಪ ಸಮಯದವರೆಗಾದರೂ ನಿಮ್ಮ ಕೈಯಲ್ಲಿ ಎಷ್ಟು ಸಮಯ ಸಾಧ್ಯ ಆಗುತ್ತೋ ಅಷ್ಟು ಸಮಯದವರೆಗೂ ನೀವು ಒಂದು ಮೌನವನ್ನು ಆಚರಿಸಿ. ತುಂಬ ಚೆನ್ನಾಗಿರುತ್ತೆ ಎಲ್ಲ ರೀತಿಯಲ್ಲೂ ಕೂಡ. ಹಾಗೆ ನೀವು ಬುಧವಾರ ಕೂಡಿ ಬಂದಿರೋದ್ರಿಂದ ಮನೆಯಲ್ಲಿ ನೀವು ಮನೆಯನ್ನು ಶುಚಿಗೊಳಿಸಿ ಆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಅಮಾವಾಸ್ಯೆ ದಿನದಲ್ಲಿ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಇನ್ನೂ ಸ್ಪೆಷಲ್ಲಾಗಿ ನಾವು ಹೇಳಬೇಕು ಅಂದರೆ ಬುಧವಾರ ಅಮಾವಾಸ್ಯೆ ಬಂದಿರೋದು ಒಂದು ಕಡೆ ಆದರೆ ಕುಂಭಮೇಳ ನಡೀತಾ ಇರುವಂಥ ಸಂದರ್ಭದಲ್ಲಿ ಅಮಾವಾಸ್ಯೆಯನ್ನು ನಾವು ಆಚರಿಸೋದು ತುಂಬ ಚೆನ್ನಾಗಿರುತ್ತೆ. ಸಾಕಷ್ಟು ಜನಕ್ಕೆ ಅಮಾವಾಸ್ಯೆ ದಿನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು ಗೊತ್ತಿರೋದಿಲ್ಲ ಸ್ನೇಹಿತರೆ. ನೀವು ಹಣದ ಸಮಸ್ಯೆಯಲ್ಲಿ ತುಂಬ ಕಷ್ಟಪಡ್ತಾ ಇದ್ದೀರಾ, ಅಥವಾ ಈ ಒಡವೆಗಳನ್ನ ಹೊಸದಾಗಿ ಕೊಂಡ್ಕೊಳ್ಬೇಕು, ಅಥವಾ ಮನೆಯಲ್ಲಿ ಏನೇ ಒಂದು ಇರುವಂಥ ಸಣ್ಣ ಪುಟ್ಟ ಒಡವೆಗಳಿಂದ ದೊಡ್ಡ ಒಡವೆಗಳವರೆಗೂ ಗಿರ್ವಿ ಇಟ್ಟಿದ್ದೀರಾ, ಈ ರೀತಿಯ ಸಂದರ್ಭಗಳಲ್ಲಿ ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಹಾಗೂ ಲಕ್ಷ್ಮೀ ದೇವಿಗೆ ಕುಂಕುಮಾರ್ಚನೆ ಮಾಡಿ ಸ್ನೇಹಿತರೆ. ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಅಕ್ಕ ನಮ್ಮ ಯಜಮಾನರು ತುಂಬ ಸಾಲ ಮಾಡ್ಕೊಂಡು ಬಿಟ್ಟಿದ್ದಾರೆ, ಅದನ್ನು ತೀರಿಸ್ಕೊಳ್ಳೋದಕ್ಕೆ ನಮಗೆ ಮಾರ್ಗ ಗೊತ್ತಾಗ್ತಾ ಇಲ್ಲಕ್ಕ, ಒಡವೆಗಳು ಬಿಡಿಸ್ಕೊಳ್ಳೋದಕ್ಕೆ ಮಾರ್ಗ ಗೊತ್ತಾಗ್ತಾ ಇಲ್ಲಕ್ಕ, ಅಥವಾ ನಾವು ಬೇರೆ ರೀತಿಯ ಕೈ ಸಾಲಗಳು ಮಾಡ್ಕೊಂಡಿದ್ದೀವಕ್ಕ ಅಂತ ಹೇಳುವಂಥವರು ನೋಡಿ, ಈ ದಿನ ನೀವು ಅಂದರೆ ಪೂರ್ತಿಯಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಒಂದು ಪೂಜೆ ಮಾಡ್ತೀರೋ ತುಂಬ ಸರಳ ವಿಧಾನದಲ್ಲೇ ಮಾಡ್ಕೊಳ್ಳಿ. ಲಕ್ಷ್ಮೀ ದೇವಿಯ ಫೋಟೋ ಅಥವಾ ಲಕ್ಷ್ಮೀ ದೇವಿಯ ವಿಗ್ರಹ ಇದ್ದರೆ ಒಂದು ಪ್ಲೇಟನ್ನು ಮುಂದೆ ಇಟ್ಬಿಟ್ಟಿದೆ, ನಿಮಗೆ ಯೂಟ್ಯೂಬಲ್ಲೆಲ್ಲನೂ ಅಷ್ಟೋ ಥರ ಸಿಗುತ್ತೆ ಸ್ನೇಹಿತರೆ. ಅದನ್ನು ನೀವು ಕೇಳಿಸ್ಕೊಳ್ತಾ ಈ ಕುಂಕುಮಾರ್ಚನೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸಂಕಲ್ಪ ಮಾಡ್ಕೊಳ್ಳಿ, ಇರುವಂಥ ಸಾಲಗಳು ತೀರಿ ಮನೆಯಲ್ಲಿ ನಮಗೆ ನೆಮ್ಮದಿ, ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಕೊಟ್ಟು ಕಾಪಾಡು ತಾಯಿ ಅಂತ ಕೇಳ್ಕೊಳ್ಳಿ. ಆ ಕುಂಕುಮವನ್ನು ನೀವು ಪ್ರತಿನಿತ್ಯ ನಿಮ್ಮ ಹಣೆಗೆ ಇಟ್ಕೊಳ್ಳಿ. ಮಕ್ಕಳಿದ್ದರೆ ಅಥವಾ ಯಜಮಾನರಿದ್ದರೆ ಕುಂಕುಮವನ್ನು ಇಟ್ಕೊಳ್ಳಿ. ಅದು ಒಂಥರ ನಮಗೆ ಶ್ರೀರಕ್ಷೆ ಯಾವಾಗಲೂ ಅಷ್ಟೇ. ಈ ರೀತಿ ಅಮಾವಾಸ್ಯೆ ದಿನ ನೀವು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಮನೆಗೆ ಒಂದು ಕಣ್ಣು ದೃಷ್ಟಿ ಬಿದ್ದಿದ್ರೆ ಯಾವಾಗಲೂ, ಅಥವಾ ನಿಮ್ಮ ಯಜಮಾನರ ಅಕ್ಕ ತಂಗಿಯರು, ಅವರ ಸ್ವಂತದವರು, ಹೆಣ್ಣು ಮಕ್ಕಳು ಯಾರಾದರೂ ಒಂಥರ ಶಾಪ ಹಾಕೋದು, ಹತ್ಕೊಂಡು ನಮ್ಮನ್ನು ಸರಿಯಾಗಿ ನೋಡ್ತಾ ಇಲ್ಲ ಅಂತಂದ್ಬಿಟ್ಟು ಹೆಣ್ಮಕ್ಳು ನಿಮ್ಮಿಂದ ದೂರ ಇದ್ದರೆ, ಅಥವಾ ಅವ್ರಿಗೆ ಏನೋ ಒಂದು ಗೊತ್ತೋ ಗೊತ್ತಿಲ್ಲದೋ ಕಷ್ಟ ಕೊಟ್ಬಿಟ್ಟಿದ್ರೆ, ತವ್ರ ಮನೆಗೆ ಬರ್ತಾ ಇರೋದಿಲ್ಲ, ತುಂಬ ನೋವಲ್ಲಿದ್ದರೆ ಅವ್ರು ಎಲ್ಲೋ ಕಣ್ಣೀರು ಹಾಕ್ತಾ ಇರ್ತಾರೆ. ಆಗ ನಮಗೆ ಏನೇ ಒಂದು ನಾವು ದುಡಿದ್ರೂ ಕೂಡ ಒಂದು ಚೆನ್ನಾಗಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ಜೊತೆಯಲ್ಲೇ ಹುಟ್ಟಿರುವಂಥವರಾದರೆ ಅವ್ರನ್ನ ನಾವು ಹೋಗಿ ಕ್ಷಮೆ ಕೇಳಿ ಕರ್ಕೊಂಡು ಬಂದು, ನಿಜವಾಗ್ಲೂ ಹೆಣ್ಮಕ್ಳು ಮನೆಗೆ ಬಂದು ಹೋಗೋದು ಅವ್ರಿಗೆ ನಾವು ಏನೂ ಕೊಡಲಿಲ್ಲ ಅಂದರೂ ಕೂಡ ತುಂಬ ಖುಷಿಯಾಗಿ ಅವ್ರು ನಮ್ಮ ಮನೆಯಿಂದ ಹೋದರೆ ನಾವು ತುಂಬ ಏಳಿಗೆ ಆಗ್ತೀವಿ ಸ್ನೇಹಿತರೆ. ಆ ಥರ ಕೂಡ ನೀವು ಮಾಡಿ ನೋಡಿ. ಯಾಕಂದರೆ ನಾವು ಎಷ್ಟೇ ನಾವು ಇವತ್ತಿರ್ತೀವಿ, ನಾಳೆ ಇರ್ತೀವೋ ಇಲ್ವೋ ಗೊತ್ತಿರೋದಿಲ್ಲ. ಆದರೆ ಜೊತೆಯಲ್ಲಿ ಹುಟ್ಟಿರುವಂಥವರು ನಾವು ಈ ಜಗಳ ಮಾಡಿದ್ರೂ ಪರವಾಗಿಲ್ಲ, ಒಂದು ಸಾರಿ ಆದ್ರೂ ನಾವು ಅವರ ಪ್ರೀತಿನಲ್ಲಿ ಇರಬೇಕು. ಜೊತೆಯಲ್ಲಿ ಹುಟ್ಟಿರುವಂಥವ್ರನ್ನ ಕರ್ಕೊಂಡು ಬನ್ನಿ, ಹೋಗಿ ಮಾಡಿ, ಚೆನ್ನಾಗಿರುತ್ತೆ. ಒಂದು ಅದೇ ರೀತಿಯಲ್ಲಿ ಕೂಡ ಯಾಕೆ ಹೆಣ್ಮಕ್ಳಿಗೆ ಅಲ್ಲಿ ನೋವು ಪಡ್ತಾಯಿದ್ರೆ ನಾವು ಏಳಿಗೆ ಆಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಹೇಳ್ದೆ. ಅದನ್ನು ಮಾಡಿಕೊಂಡು ಅದರ ಜೊತೆ ರಾತ್ರಿ ಮಲಗುವಾಗ ಸ್ವಲ್ಪ ಸೋಂಪು ಕಾಳನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಒಂದು ರೂಪಾಯಿ ಕಾಯಿನನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಇವೆರಡನ್ನೂ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೀವು ಮಾಡ್ಕೊಳ್ಬಹುದು. ಆಮೇಲೆ ಇದನ್ನು ಒಂದು ಪೇಪರಲ್ಲಿ ಹಾಕಿಬಿಟ್ಟು ಫೋಲ್ಡ್ ಮಾಡಿಬಿಟ್ಟಿದ್ದೆ, ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಎಲ್ಲ ರೀತಿಯಲ್ಲೂ ಕೂಡ. ಇದು ಒಂಥರ ರಾಮಬಾಣ ಥರ ಅಷ್ಟು ಚೆನ್ನಾಗಿರುವಂಥದ್ದು. ಈ ಪರಿಹಾರವನ್ನು ರಾತ್ರಿ ನೀವು ನಿದ್ದೆ ಮಾಡೋದಕ್ಕೂ ಮುಂಚೆ ಮಾಡ್ಕೊಳ್ಬೇಕಾಗುತ್ತೆ. ಕೇಳ್ಕೊಂಡಿದ್ದೆ ಇದನ್ನು ತಲೆದಿಂಬಿನ ಕೆಳಗಿಟ್ಟು ಒಂದು ಕನಿಷ್ಠ ಪಕ್ಷ ಒಂದು ಐದು ದಿನ ಆದರೂ ಇರಬೇಕಾಗುತ್ತೆ. ಆ ಥರ ಮಾಡಿ. ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ನೀವು ಆ ತಲೆದಿಂಬಿನ ಕೆಳಗಿಟ್ಕೊಂಡು ಐದು ದಿನ ಆದಮೇಲೆ ಏನು ಮಾಡಬೇಕಕ್ಕ ಅಂತ ನಿಮ್ಗೆ ಅನಿಸುತ್ತೆ. ಸೋಂಪು ಕಾಳನ್ನು ನೀವು ತೆಗೆದುಬಿಟ್ಟಿದ್ದೆ ಎಲ್ಲಾದರೂ ತುಳಿದೇ ಇರುವ ಪ್ರದೇಶದಲ್ಲಿ ಹಾಕ್ಬಿಡಿ. ಇನ್ನು ಒಂದು ರೂಪಾಯಿಯನ್ನು ಯಾರಾದರೂ ಮನೆ ಹತ್ರ ಬರ್ತಾರಲ್ವ ಅವ್ರಿಗೆ ಕೊಡಿ. ಅದ್ರ ಜೊತೆ ಇನ್ನಷ್ಟು ಏನೋ ಸೇರಿಸ್ಬಿಟ್ಟು. ಈಗ ನಾನು ಹೇಳಿದೆ, ನಮಗೆ ಒಂದು ಜನರ ಕೆಟ್ಟ ದೃಷ್ಟಿ ಅಥವಾ ನಮ್ಮ ಮನೆಗೆ ಯಾರೋ ಎಲ್ಲಿಂದನೋ ಅವರು ನೋವುಪಟ್ಟು ಅಳ್ತಾ ಇದ್ದರೆ, ಆ ಅಳುವಿನ ಶಬ್ದ ನಮ್ಮ ಮನೆಗೆ ತಟ್ಟಿದ್ರೆ, ಕಷ್ಟಗಳು ಅನ್ನೋದು ನಮಗೆ ತಟ್ಟಿದ್ರೆ, ಆ ದೃಷ್ಟಿಯೆಲ್ಲ ಹೋಗೋದಕ್ಕೆ ಈ ನಿಂಬೆಹಣ್ಣಿನ ಪರಿಹಾರ. ಇದನ್ನು ನಿಮ್ಮ ವ್ಯಾಪಾರದ ಸಂಸ್ಥೆಗಳ ಹತ್ತಿರನೂ ಮಾಡ್ಕೊಳ್ಬಹುದು, ಮನೆಗೂ ಮಾಡ್ಕೊಳ್ಬಹುದು, ಗಾಡಿಗಳಿಗೆ ವೆಹಿಕಲ್ಸ್ಗೆ ಮಾಡ್ಕೊಳ್ಬಹುದು. ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ತಗೊಳ್ಳಿ. ನಾಲ್ಕು ಲವಂಗವನ್ನು, ಮೊಗ್ಗಿರುವಂಥ ಲವಂಗವನ್ನು ತಗೊಂಡು ನಾಲ್ಕು ಕಡೆ ಚುಚ್ಚಬೇಕಾಗುತ್ತೆ. ನೀವು ನಿಂಬೆಹಣ್ಣನ್ನು ಇಟ್ಬಿಟ್ಟಿದೆ ನಾಲ್ಕು ಡೈರೆಕ್ಷನ್ನಲ್ಲಿ ನೀವು ಆ ನಿಂಬೆಹಣ್ಣಿಗೆ ಲವಂಗವನ್ನು ಚುಚ್ಚಿಬಿಟ್ಟಿದ್ದೆ ಮನೆಯ ಹೊರಗೆ ನೀವು ನಿಂತ್ಕೊಂಡು ಕ್ಲಾಕ್ ವೈಸ್ ನಿಮ್ಮ ಮನೆಗೆ ದೃಷ್ಟಿ ತೆಗಿಬೇಕು. ತೆಗೆದು ಬಿಟ್ಟಿದ್ದೆ ತಗೊಂಡೋಗಿ ನಿಮ್ಮ ಮನೆಯ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಏನಾದರೂ ಚರಂಡಿನೋ ಅಥವಾ ಏನಾದರೂ ಕೊಳಚೆ ಪ್ರದೇಶ ಆ ಥರ ಓಡಾಡೋದಕ್ಕೆ ಯಾರು ಓಡಾಡಲ್ಲ ಅನ್ನುವ ಜಾಗದಲ್ಲಿ ಇದನ್ನು ತಗೊಂಡೋಗಿ ರಾತ್ರಿನೇ, ಅಂದರೆ ನೀವು ಸಂಜೆ ಮಾಡ್ಕೊಂಡ್ಮೇಲೆ ಹೋಗಿ ಬಿಸಾಕಿ. ಇದರ ಪ್ರಭಾವ ಎಷ್ಟಿರುತ್ತೆ ಅಂದರೆ ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಶಕ್ತಿ ಅನ್ನೋದು ಬರುವಂಥದ್ದು, ಪಾಸಿಟಿವಿಟಿ ಅನ್ನೋದು ತುಂಬುತ್ತೆ. ಮನೆಯಲ್ಲಿ ಸಕಾರಾತ್ಮಕವಾದ ವಾತಾವರಣ, ದೈವ ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ಮನೆಯಲ್ಲಿ ಯಾವಾಗಲೂ ಅಷ್ಟೇ ಒಂದು ಹೆಣ್ಮಕ್ಳು ಇರ್ತಾರಲ್ವ, ಅವ್ರಿಗೆ ಬಲ ಜಾಸ್ತಿ ಇರಬೇಕು. ಬಲ ಜಾಸ್ತಿ ಅಂದರೆ ನೀವು ಗಂಡಸರು ಮನೆಯಲ್ಲಿ ದುಡಿತಾ ಇರ್ತೀರಲ್ವ, ಹೆಣ್ಮಕ್ಳ ಕೈಯಲ್ಲಿ ಸ್ವಲ್ಪ ಕೊಟ್ಟು ಇಡೀ ದುಡ್ಡನ್ನು ಸ್ನೇಹಿತರೆ. ಹೆಣ್ಮಕ್ಳು ಯಾವಾಗಲೂ ಅಷ್ಟೇ ಖುಷಿಯಾಗಿದ್ದರೆ ಆ ಮನೆ ಒಂಥರ ನಂದಗೋಕುಲ ಅಂತ ಹೇಳ್ತೀವಿ. ಈಗಿನ ಕಾಲದಲ್ಲಿ ನಾವು ಎಷ್ಟೇ ವಿದ್ಯಾವಂತರಾದರೂ, ಎಷ್ಟೇ ಬುದ್ಧಿವಂತರಾದರೂ ಎಲ್ಲೋ ಒಂದು ಕಡೆ ಎಡವು ಬಿಡ್ತಾ ಇದ್ದೀವಿ ಅನಿಸುತ್ತೆ. ಮಾಡಿ ನೋಡಿ, ಎಲ್ಲ ಒಳ್ಳೆಯ.